Hi friends, welcome to my channel. ಇನ್ನು ಇವತ್ತು ಬಂದು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಇವತ್ತು. ಇನ್ನು ಟೈಮ್ ಬಂದು ರಾತ್ರಿ ಕರೆಕ್ಟಾಗಿ 2 ಗಂಟೆ ಆಗಿತ್ತು ನಾನು ಎದ್ದೇಳಬೇಕಾದ್ರೆ. ನಾನು ಎದ್ದು ವೀಡಿಯೋ ಮಾಡಬೇಕಾದ್ರೆ 2 ಗಂಟೆ ಆಗಿತ್ತು. ಇನ್ನು ಚಿಕ್ಕಮ್ಮ ನನ್ನ ತಂಗಿ ಬಂದು ಅವರು 1 ಗಂಟೆಗೆ ಎದ್ದಿದ್ರಂತೆ. ಎದ್ಬಿಟ್ಟು ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ, ಅಡುಗೆ ಕೆಲಸ ಮತ್ತು ಪೂಜೆಗೆ ಏನೇನು ಬೇಕು ಅದಂತ ಹೇಳಿ, ಏನೇನು ಜೋಡಿಸ್ಕೋಬೇಕು ಅಂತ ಹೇಳಿ ನೋಡ್ತಾ ಇರ್ಬೋದು. ಏನು ಅನ್ಕೋಬೇಡಿ, ಇನ್ನು ಎದ್ದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡಿದಾರಲ್ವ, ಅದಕ್ಕೆ ಸ್ವಲ್ಪ ಮೆಸ್ಸಿ ಆಗಿದೆ ಮನೆಯೆಲ್ಲ. ಇನ್ನು ನೈಟೇ ಗುರುವಾರ ನೈಟೇ ಎಲ್ಲ ನೆಲ ಎಲ್ಲ ಒರೆಸ್ಬಿಟ್ಟು ನಾವು ಪಾತ್ರೆ ಎಲ್ಲ ತೊಳೆದು ಎಲ್ಲ ಮನೆಯಲ್ಲೇ ಕ್ಲೀನ್ ಮಾಡಿ ಮಲ್ಕೊಂಡಿದ್ವಿ. ಹಾಗಾಗಿ ಇವಾಗ ಎದ್ದ ತಕ್ಷಣವೇ ಸ್ವಲ್ಪ ಮುಖ ತೊಳ್ಕೊಂಡ್ಬಿಟ್ಟು ಫ್ರೆಶ್ ಅಪ್ ಆಗಿ ಆಮೇಲೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಪಾಯಸ ಕೂಡ ರೆಡಿ ಮಾಡಿ ಇಟ್ಟಿದ್ಲು ನನ್ನ ತಂಗಿ. ಇವಾಗ ಬಂದು ಸಾಂಬಾರಿಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಸಿಂಪಲ್ ಅಡುಗೆ, ಜಾಸ್ತಿ ಏನು ಮಾಡಲಿಲ್ಲ ನಾವು. ಅನ್ನ ಮತ್ತು ಸಾಂಬಾರು, ಪಾಯಸ, ಮತ್ತು ಇದು ಬಂದು ಪಲ್ಯ, ಬದನೆಕಾಯಿ, ಬಟಾಣಿ, ಆಲೂಗೆಡ್ಡೆ ಅವೆಲ್ಲ ಹಾಕ್ಬಿಟ್ಟು ಪಲ್ಯ ಮಾಡ್ತಾರಲ್ವ, ಸ್ವಲ್ಪ ಆ ಥರ ಪಲ್ಯ ಬಂದು ಮಾಡಿದ್ವು ಅಷ್ಟೇ. ಇನ್ನು ಕಂಪಲ್ಸರಿ ಮಾಡಲೇಬೇಕು. ಇನ್ನು ಪೂಜೆ ಬಂದು ಇದು ಭೂಮಿ ಪೂಜೆ ಇದೆ, ಮನೆ ಇದು ಕಟ್ಟೋದಕ್ಕೆ ಗುದ್ದಲಿ ಪೂಜೆ ಅಂತ ಹೇಳ್ತಾರಲ್ವ ಅದು. ಇನ್ನು ತುಂಬ ವಿಶೇಷವಾಗಿರೋ ದಿನ ಇವತ್ತು. ನಮಗೆ ಟೈಮೇ ಇರಲಿಲ್ಲ ಫ್ರೆಂಡ್ಸು, ಟೈಮ್ ಬಂದು ತುಂಬ ಕಡಿಮೆ ಇತ್ತು. ಏನಂದರೆ ಪೂಜೆ ಟೈಮ್ ಅಂತೂ ಅಟ್ಲೀಸ್ಟ್ ಒಂದು 8 ಗಂಟೆಯಿಂದ ಇಲ್ಲ 9 ಗಂಟೆಯಿಂದ ಇಟ್ಕೊಂಡಿದ್ರೆ ಆರಾಮಾಗಿ ಎಲ್ಲ ಕೂಡ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಮಾಡ್ಕೋಬೋದಾಗಿತ್ತು. ಬಟ್ ನಮ್ಗೆ ಟೈಮ್ ಕೊಟ್ಟಿದ್ದು 6:30 ಒಳಗಡೆನೆ ಪೂಜೆ ಮಾಡಬೇಕು. ತುಂಬ ಚೆನ್ನಾಗಿದೆ ಟೈಮಿಂಗು ಮತ್ತು ದಿನ ಕೂಡ ಚೆನ್ನಾಗಿದೆ ಅಂತ ಹೇಳಿದರು. ಅದಕ್ಕೋಸ್ಕರ ಇನ್ನು ಬೇರೆ ಟೈಮ್ ಇದೆ, ಬಟ್ ಅದು ಅಷ್ಟೊಂದು ಇದಾಗಿರಲ್ಲ. ಇದು ಮನೆ ಕೆಲಸ ಆಗಿರೋದ್ರಿಂದ ನೀವೇನಿದ್ರು ಕೂಡ 6:30 ಒಳಗಡೆನೆ ಪೂಜೆ ಮುಗಿಸ್ಬೇಕು ಅಂತೇಳ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿಬಿಡ್ಬೇಕು ಅಂತೇಳ್ಬಿಟ್ಟು ಹೇಳಿದರು. ಅದಕ್ಕೋಸ್ಕರ ಇನ್ನು ಇಷ್ಟು ಒಳ್ಳೆ ದಿನ ಮತ್ತು ಒಳ್ಳೆ ಟೈಮು ಬಿಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ಎಷ್ಟೇ ಆಗಲಿ ಅಂತ ಹೇಳ್ಬಿಟ್ಟು ಗುರುವಾರ ನೈಟೆಲ್ಲ ನಾವು ಫುಲ್ಲು ಮನೆ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟು ಇನ್ನು ಒಟ್ಟು ಮನೆ ಕೆಲಸ ಏನೇನಿರುತ್ತೆ ಎಲ್ಲ ಕೂಡ ಮುಗಿಸ್ಬಿಟ್ಟು ನಾವು ಮಲ್ಕೊಂಡಿದ್ವಿ. ಇನ್ನು ಬೆಳಗ್ಗೆ ಬೇಗ ಎದ್ಬಿಟ್ಟು ಕೆಲಸ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತೇಳಿ ಅಟ್ಲೀಸ್ಟ್ ನಾವು ಫಸ್ಟ್ ಟೈಮ್ ಮನೆ ಎಲ್ಲ ಇದು ಮಾಡ್ತಾ ಇದ್ವಲ್ಲ, ಮನೆ ಕಟ್ಟಕ್ಕೆ ರೆಡಿ ಮಾಡ್ತಿದ್ವಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪ ಜನಕ್ಕೆ ಊಟ ಕೂಡ ಕೊಡಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಅಡುಗೆ ಎಲ್ಲ ಜಾಸ್ತಿ ಮಾಡ್ತಾ ಇದ್ದೀವಿ. ಇನ್ನು ಒಲೆ ಕೂಡ ಇಟ್ಟಿದ್ದಾರೆ ಚಿಕ್ಕಮ್ಮ ಮನೆ ಒಳಗೆ. ಇನ್ನು ಒಲೆಯಲ್ಲಿ ಸ್ವಲ್ಪ ಅಡುಗೆ ಅನ್ನ ಮಾಡಿ ಇಟ್ಟಿದ್ರು ಚಿಕ್ಕಮ್ಮ ಆಗಲೇ. ಅನ್ನ ಮಾಡಿಬಿಟ್ಟು ಇಟ್ಟು ಆಮೇಲೆ ನಮ್ಮ ರೋಜಾ ಬಂದು ಪಾಯಸ ಎಲ್ಲ ಮಾಡಿದ್ಲು. ಪಾಯಸ ಮಾಡಿಬಿಟ್ಟು ಇನ್ನು ಇವಾಗ ಬದನೆಕಾಯಿ ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು ಪಲ್ಯ ಥರ ಮಾಡೋದಕ್ಕೆ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಡ್ತಾ ಇದ್ದಾಳೆ. ಗಟ್ಟಿಗೆ ಒಂಥರ ಸಾಂಬಾರು ಥರ ಮಾಡ್ತಾರೆ. ಚಿಕ್ಕಮ್ಮ ಬಂದು ಇಲ್ಲಿ ಪೂಜೆಗೆ ರೆಡಿ ಮಾಡ್ತಾರೆ. ಏನಂದರೆ ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಲಿ, ಇಲ್ಲ ವ್ರತ ಮಾಡಲಿ, ಏನೇ ದೇವ್ರ ಕಾರ್ಯ ಮಾಡಿದ್ರು ಕೂಡ ಅಟ್ಲೀಸ್ಟ್ ಏನಾದರೂ ಒಂದು ಐಟಮ್ ಇಲ್ಲ ಅಂತಂದರೆ ಅಟ್ಲೀಸ್ಟ್ ದೇವ್ರ ಹತ್ರನಾದ್ರೂ ಬೇಡ್ಕೋಬೋದು. ದೇವರೇ ಇವತ್ತು ಈ ಐಟಮ್ ಇಲ್ಲ, ಮರ್ತೋಗಿದ್ದೀವಿ, ಇಲ್ಲ ನಮಗೆ ಸಿಗಲಿಲ್ಲ, ಕ್ಷಮಿಸ್ಬಿಡು ಅಂತ ಕ್ಷಮೆನಾದರೂ ಇರುತ್ತೆ. ಬಟ್ ಮನೆ ಪೂಜೆ ಮನೆ ಇದು ಅಂತ ಬಂದಮೇಲೆ ಯಾವ ಐಟಮು ಕೂಡ ಮಿಸ್ ಮಾಡೋ ಹಾಗೆ ಇಲ್ಲ. ಇಂಥ ಪೂಜೆಗೆ ಇಂಥ ಐಟಮ್ ಇಷ್ಟು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ರೂಲ್ಸ್ ಇದ್ದೇ ಇರುತ್ತೆ. ಏನು ಒಂದು ಐಟಮ್ ಕಮ್ಮಿ ಆದರೂ ಕೂಡ ನಮಗೆ ತುಂಬ ಇದಾಗ್ಬಿಡುತ್ತೆ, ಏನಾಗುತ್ತೆ ಏನೋ ಅನ್ನೋ ಒಂಥರ ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಏನೇನು ಮಿಸ್ ಮಾಡಿದಂಗೆ ನೈಟ್ ಫುಲ್ಲು ಚಿಕ್ಕಮ್ಮ ಬರೇ ಒಂಥರ ಫುಲ್ ಜವಾಬ್ದಾರಿಯಿಂದ ನಾವೆಲ್ಲ ಸ್ವಲ್ಪ ಕೆಲಸ ಮಾಡಿಕೊಂಡ್ರೆ ಚಿಕ್ಕಮ್ಮ ಪೂಜೆಗೆ ಏನೇನು ಬೇಕೋ ಅದು ಏನು ಕೂಡ ಅಂದರೆ ಸಾಲ್ಟೇಜ್ ಬರ್ದಿರೋ ಹಾಗೆ ಮತ್ತು ಸಿಗದಿರೋ ಹಾಗೆ ಆಗ್ಬಿಡುತ್ತೆ ಅನ್ನೋ ಒಂದು ಇದಕ್ಕೆ ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ರು. ಇನ್ನು ಅಷ್ಟರಲ್ಲಿ ನನ್ನ ಮಗ ಕೂಡ ಎದ್ಬಿಟ್ಟ. ನಮ್ಮ ಗುಂಡ ಎದ್ದಾಗ 3 ಗಂಟೆ ಆಗಿತ್ತು ಟೈಮು. ಬೇಗನೆ ಎದ್ಬಿಟ್ಟ. ಪಕ್ಕದಲ್ಲಿ ನಾನು ಮಲ್ಕೊಂಡ್ರೆ ಸುಮ್ಮನೆ ಅಮ್ಮ ಮಲಗಿದಾಳೆ ಅಂತ ಹೇಳ್ಬಿಟ್ಟು ಮಲ್ಕೊತಾನೆ, ನಾನು ಇಲ್ಲ ಅಂತಂದರೆ ಎದ್ಬಿಡ್ತಾನೆ. ಇನ್ನು ಎಬ್ಬರಿಸಿ ಅವ್ನಿಗೆ ಸಮಾಧಾನ ಮಾಡಿ ಮತ್ತೆ ಅವನ್ನ ಮಲಗಿಸಿ ಆಮೇಲೆ ಇನ್ನು ಕೆಲಸ ಸ್ಟಾರ್ಟ್ ಮಾಡಿಕೊಂಡು ಇನ್ನೊಂದ್ಸತಿ ಇನ್ನು TV ಕೂಡ ಹಾಕೊಂಡ್ಬಿಟ್ವಿ. ಗೊತ್ತಲ್ವಾ, ಇನ್ನು ಎಷ್ಟೊತ್ತಲ್ಲಾದರೆ ಎದ್ದೊಳ್ಳೆ TV ಇದ್ರೇ ಒಂದು ಸ್ವಲ್ಪ TV ನೋಡಿಕೊಂಡು ಇದು ಮಾಡ್ಕೋಬೋದು. ಇನ್ನು ಸೌಂಡ್ ಕೂಡ ಫುಲ್ಲು ಕಡಿಮೆ ಇಟ್ಟಿದ್ವಿ. ಇನ್ನು ಎಲ್ಲರೂ ಕೂಡ ಮಲ್ಕೊಂಡಿದ್ರು, ಮತ್ತು ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ನಾವು ಏನು ಕೂಡ ಜಾಸ್ತಿ ಸೌಂಡ್ ಇಡೋಕ್ಕೆ ಹೋಗಲಿಲ್ಲ. ಒಟ್ಟು TV ಹಾಕಿದೀವಿ ಅಂದರೆ ಹಾಕಿದೀವಿ, ಕೇಳ್ತಿದೀವಿ ಅಂದರೆ ಕೇಳ್ತಿದೀವಿ ಅನ್ನೋಷ್ಟರಲ್ಲಿತ್ತು. ಇಲ್ಲಾಂದರೆ ಸುಮ್ಮನೆ ನಾವು ಏನಾದರೂ ಕೆಲಸ ಮಾಡ್ಕೊಳ್ಬೇಕಾದ್ರೆ ಮಾತಾಡಬೇಕು, ಇಲ್ಲಾಂದರೆ TV ಇದ್ದರೆ ನೋಡಿಕೊಂಡು ಕೆಲಸ ಮಾಡ್ಕೋಬೋದು. ಎರಡೂ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ನಿದ್ದೆ ಮಂಪ್ರು ಬೇರೆ ಇರುತ್ತಲ್ವ, ನಾವೇನು ಮಾಡ್ತಿದ್ದೀವಿ ಅನ್ನೋದು ಕೂಡ ನಮಗೆ ಇದಾಗೋದಿಲ್ಲ, ಅಷ್ಟು ಇದಾಗ್ಬಿಡುತ್ತೆ. ಇನ್ನು ಇಲ್ಲಿ ಬಂದುಬಿಟ್ಟು ತಂಬಿಟ್ಟು ಕಂಪಲ್ಸರಿ ತಂಬಿಟ್ಟು ಬೇಕು. ಮತ್ತು ಅಕ್ಕಿ ಹಿಟ್ಟು ತಂಬಿಟ್ಟು ಮತ್ತು ಇದು ಎಳ್ಳಿರುತ್ತಲ್ವ, ಎಳ್ಳು ತಂಬಿಟ್ಟು ಕೂಡ ಎರಡು ಎರಡು ರೀತಿ ಮಾಡ್ತಾರೆ. ಎರಡು ರೀತಿ ಮಾಡಬೇಕಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ರೋಜೆಲ್ಲ ಇದು ಮಾಡ್ತಾಯಿದ್ದಾರೆ. ಇನ್ನು ಅಡುಗೆ ಕೆಲಸ ಎಲ್ಲ ಆಯಿತು. ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ಪೂಜೆಗೆ ಏನೇನು ಬೇಕೋ ಅದು ಮಿಸ್ ಮಾಡದೇ ಇದ್ದಂಗೆ ಎಲ್ಲ ಕೂಡ ಮಾಡ್ಕೊತಾ ಇದ್ದೀವಿ. ಈ ಕಡೆ ಕಳಶ ಕೂಡ ಎಲ್ಲ ತುಂಬಿ ರೆಡಿ ಮಾಡಿಟ್ಟಿದ್ರು. ಇಲ್ಲಿ ಇವಾಗ ತಂಬಿಟ್ಟು ಮಾಡೋದಕ್ಕೆ ಎಲ್ಲ ಇದು ಮಾಡ್ಕೊತಿದ್ದಾಳೆ. ಬೆಲ್ಲ ಬಂದು ಗುಂಡಿಗೆ ಹಾಕಿ ರುಬ್ಬೋದಾಗಿತ್ತು. ಇನ್ನು ಗುಂಡು ಸೌಂಡ್ ಮಾಡಿದ್ರೆ ಎದ್ದೊಳ್ತಾರೆ ಅಂತ ಹೇಳ್ಬಿಟ್ಟು ಇನ್ನು ನಾವೇನು ಮಾಡಿದ್ವಿ ಅಂದರೆ, ಇದು ಕಾಯಿ ತುರಿ ಇರುತ್ತಲ್ಲ, ಆ ಕಾಯಿ ತುರಿಯಲ್ಲೇ ಸ್ವಲ್ಪ ಬೆಲ್ಲ ತೊಗೊಂಡ್ಬಿಟ್ಟು ಎಷ್ಟು ಬೇಕಷ್ಟು ಚೆನ್ನಾಗಿ ತುರಿದ್ಬಿಟ್ವಿ. ತುರಿದ್ಬಿಟ್ಟು ಇವಾಗ ಅಕ್ಕಿ ಹಿಟ್ಟು ಜರಡಿ ಇಟ್ಕೊಂಡ್ಬಿಟ್ಟು ಅಕ್ಕಿ ಹಿಟ್ಟು ಬೆಲ್ಲ ಹಾಕಿ ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಹಾಕೊಂಡು ನೀಟಾಗಿ ಕಲಿಸ್ಕೊಂಡ್ವಿ. ನಿಜವಾಗ್ಲೂ ರುಬ್ಬೋದಕ್ಕಿಂತ ಈ ಥರ ಬೆಸ್ಟು ಕೆಲಸ ಅಂತಲೇ ಹೇಳ್ಬೋದು. ನಮಗೆ ಅರ್ಜೆಂಟಿಗೆ ಗುಂಡು ಯಾವಾಗಲೂ ಕೂಡ ಗುಂಡೇ ಸಿಗುತ್ತಂತ ನಾವು ನಂಬ್ಕೊಂಡಿರೋದಕ್ಕಾಗೋದಿಲ್ಲ. ಆ ಥರ ಗುಂಡು ಒಂದು ವೇಳೆ ಸಿಗಲಿಲ್ಲ ಅಂದರೂ ಕೂಡ ಈ ಥರ ಕಾಯಿ ತುರಿಯೋದಿರುತ್ತಲ್ಲ, ಅದರಲ್ಲಿ ಬೆಲ್ಲ ಎಲ್ಲ ತುರಿದ್ಬಿಟ್ಟು ಇನ್ನು ಅಕ್ಕಿ ಹಿಟ್ಟಿಗೆಲ್ಲ ಮಿಕ್ಸ್ ಮಾಡಿ ಬೆಲ್ಲ ಎಷ್ಟು ಬೇಕಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಮಾಮೂಲಿ ನಾವು ಹಿಟ್ಟೆಲ್ಲ ಕಲಿಸ್ತಾ ಇರ್ತೀವಲ್ಲ ಆ ಥರ ಕಲಸಿದ್ರೆ ಇನ್ನು ತಂಬಿಟ್ಟು ರೆಡಿ ಆಗುತ್ತೆ. ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಗುಂಡಲ್ಲಿ ರುಬ್ಬಿದ್ರು ಕೂಡ ಚೆನ್ನಾಗಿರುತ್ತೆ. ಬಟ್ ಅಂಥ ಟೈಮಲ್ಲಿ ಇದು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಥರ ಐಡಿಯಾ ಮಾಡಿದ್ವಿ. ಇನ್ನು ಅದು ಕೂಡ ನಮ್ಗೆ ಈಸಿ ಆಯಿತು ಕೆಲಸ. ಇನ್ನು ಇವತ್ತು ಬಂದು ತುಂಬ ಖುಷಿ ದಿನ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಹೌದು. ಇನ್ನು ಈ ಥರ ಮನೆದು ಭೂಮಿ ಪೂಜೆ ಕೂಡ ಹೌದಲ್ವಾ, ತುಂಬ ಖುಷಿ ಆಯಿತು. ಇದೇನೋ ಕಾರ್ಯ ಮಾಡ್ತೀವಿ ಅಂದರೂ ಕೂಡ ನಾವು ಸಮಾಧಾನವಾಗಿ ಮನಸ್ಸನ್ನ ಸ್ವಲ್ಪ ಇದರಲ್ಲಿ ಇಟ್ಕೊಂಡು ಕೋಪ ಮಾಡ್ಕೊತಿದ್ದಂಗೆ ನಿಧಾನಕ್ಕೆ ಮಾಡ್ಕೊಂಡೋದ್ರೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಒಬ್ಬೊಬ್ರು ಒಂದೊಂದ್ಸತಿ ಕಿರಿಕಿರಿ ಅನ್ಸೋದು ಮತ್ತು ಜಗಳ ಆಗೋದು ಅದೆಲ್ಲದಕ್ಕಿಂತ ಈ ಥರ ಈ ಟೈಮಲ್ಲಂತೂ ತುಂಬ ತಾಳ್ಮೆಯಿಂದ ಇರಬೇಕು. ಏನೇ ಬಂದರೂ ಕೂಡ ಅದು ಹೊರಗೆ ಆಗ್ತಿರೋದ್ರಿಂದ ಮನಸ್ಸಲ್ಲಿ ಇಟ್ಕೊಂಡು ಸುಮ್ಮನೆ ಇದು ಮಾಡ್ಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡಿ ಒಂದು ಮುಗಿಸ್ಬಿಟ್ರೆ ನೆಕ್ಸ್ಟು ಆಮೇಲೆ ಇನ್ನೊಂದು ಬೇರೆ ಬೇರೆ ಪೂಜೆ ಬರ್ತಾನೆ ಇರುತ್ತೆ ಮನೆ ಅಂದಮೇಲೆ. ಇನ್ನು ಬಾಗಿಲು ಇಳ್ಸೋದು ಅದೆಲ್ಲ ಇರುತ್ತಲ್ಲ, ಆ ಪೂಜೆ ಬರೋವರೆಗೂ ಫಸ್ಟ್ ಈ ಪೂಜೆ ಇಂಪಾರ್ಟೆಂಟ್ ಆಗಿರುತ್ತಲ್ವ, ಅದಕ್ಕೋಸ್ಕರ ಇನ್ನು ನಾವು ಎಲ್ಲರೂ ಕೂಡ ತಾಳ್ಮೆಯಿಂದ ಮತ್ತು ಖುಷಿಯಿಂದ ಆಗ ಯಾವುದು ಕೂಡ ಬೇಜಾರಾಗದಿರೋ ಹಾಗೆ ಅಷ್ಟೊತ್ತರಲ್ಲಿ ಎದ್ದರೂ ಕೂಡ ಖುಷಿ ಖುಷಿಯಾಗಿ ನಕ್ಕೊಂತಾನೆ ನಾವೆಲ್ಲ ಕೂಡ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇನ್ನು ನಮ್ಮ ಅಕ್ಕ ಅವರೆಲ್ಲ ಬರಬೇಕಿತ್ತು, ಏನಂದರೆ ಬರಲಿಲ್ಲ, ಅವರು ಬರೋಕ್ಕಾಗಲಿಲ್ಲ. ಇನ್ನು ಹೆಣ್ಮಕ್ಳು ಪ್ರಾಬ್ಲಮ್ ಅಂದರೆ ಗೊತ್ತಿರುತ್ತಲ್ಲ ಕೆಲವ್ರಿಗೆ, ಹೆಣ್ಮಕ್ಳು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಕೂಡ ನಮ್ಮ ಅಕ್ಕವರೆಲ್ಲ ಬರೋಕ್ಕಾಗಲಿಲ್ಲ. ಇನ್ನು ಸರಿ ಬಿಡಿ ಅಂತ ಹೇಳ್ಬಿಟ್ಟು ಇನ್ನು ನಾನು, ಚಿಕ್ಕಮ್ಮ, ನಮ್ಮ ರೋಜಾ ಮೂರು ಜನನೇ ಸ್ವಲ್ಪ ಎಲ್ಲ ಮಾಡ್ಕೊತಾ ಇದ್ದೀವಿ. ಎಲ್ಲರೂ ಕೂಡ ಒಂದೊಂದು ಕೆಲಸ ಮಾಡ್ಕೊಳೋಷ್ಟೊತ್ತಿಗೆ ನಮಗೆ ಟೈಮೇ ಆಗ್ಬಿಡ್ತು. ಸುಮಾರು ಕೆಲಸ ಇರುತ್ತೆ. ಮತ್ತು ಮನೆಗೆ ಅದು ಏನೇನು ಐಟಮ್ ಬೇಕನ್ನೋದು ಕೂಡ ಆಗಲೆಲ್ಲ ಮರ್ತು ಮರ್ತು ಹೋಗ್ತಿತ್ತು. ಮತ್ತು ಒಂದೊಂದೇ ಒಂದೊಂದೇ ನೆನ್ಪು ಮಾಡ್ಕೊಂಬಿಟ್ಟು ಹಂಗೆ ಎಲ್ಲ ಸ್ವಲ್ಪ ಜೋಡಿಸ್ಕೊಂಡ್ವಿ ನೀಟಾಗೆ. ಇನ್ನು ಪೂಜೆ ಟೈಮಲ್ಲಂತೂ ಅದಿಲ್ಲ ಇದಿಲ್ಲ ಅಂತ ಅನ್ನೋ ಹಾಗೆ ಇಲ್ಲ. ಮತ್ತು ಅದು ಅಲ್ಲಿದೆ ತೊಗೊಂಬರ್ತೀನಿ ಅಂತ ಹೋಗೋದು <laughs> ತುಂಬ ರಿಸ್ಕ್ ಆಗಿಬಿಡುತ್ತೆ ಅದು. ಪ್ರತಿಯೊಂದು ಅವರು ಪೂಜೆ ಮಾಡೋರು ಇರ್ತಾರಲ್ವ, ಅವ್ರು ಏನು ಕೇಳ್ತಿರ್ತಾರೆ ಅದು ಟಕ ಟಕ ಅಂತ ಅವ್ರ ಕೈಗೆ ಎತ್ಕೊಟ್ಬಿಟ್ರೆ ಅವ್ರು ಬೇಗನೆ ಪೂಜೆ ಮುಗಿಸ್ಬಿಡ್ತಾರೆ. ಮತ್ತು ನಮಗೂ ಕೂಡ ಬೇಗನೆ ಇದಾಗುತ್ತೆ. ಇನ್ನು ಟೈಮ್ ಬಂದು ಒಂದು 4:30 ಆಗಿತ್ತು ಅನ್ಸುತ್ತೆ. ಇನ್ನು ಎಲ್ಲರೂ ಕೂಡ ಸ್ನಾನ ಮಾಡ್ಕೊಂಡ್ವಿ. ಇನ್ನು ಸ್ನಾನ ಮಾಡ್ಕೊಂಡ್ಬಿಟ್ಟು ರೆಡಿ ಆದ್ವಿ. ಇನ್ನು ನಮ್ಮ ಸಹನ, ನಮ್ಮ ಬುಜ್ಜಮ್ಮ ಕೂಡ ರೆಡಿ ಆಗಿದ್ದಾರೆ. ಸಿಂಪಲಾಗಿ ನಮ್ಮ ಮನೆ ಹತ್ರನೇ ಪೂಜೆ ಅಲ್ವಾ, ಇನ್ನು ಯಾರೇನು ಅಷ್ಟು ಗ್ರ್ಯಾಂಡ್ ಗ್ರ್ಯಾಂಡ್ ರೆಡಿ ಆಗಲಿಲ್ಲ. ಇನ್ನು ನಾನು ಕೂಡ ಸ್ಯಾರಿ ಹಾಕ್ಕೊಂಡಿದ್ದೆ, ಮತ್ತು ನಾನು ನಮ್ಮ ತಂಗಿ ಸ್ಯಾರಿ ಹಾಕ್ಕೊಂಡಿದ್ವಿ. ನಮ್ಮ ಮಕ್ಳು ಬಂದು ಇನ್ನು ಡ್ರೆಸ್ ಹಾಕ್ಕೊಂಡಿದ್ರು. ತುಂಬ ದಿನ ಆಯಿತು ಸ್ಯಾರಿನೇ ಹಾಕ್ಕೊಂಡಿಲ್ಲ. ನನಗೆ ನೆನಪಿಲ್ಲ ನಾನು <laughs> ಯಾವಾಗ ಸ್ಯಾರಿ ಹಾಕ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು. ಇನ್ನು ಮನೇಲೇ ಇರ್ತೀವಲ್ವ, ಎಲ್ಲಾದರೂ ಹೋದರೆ ಮಾತ್ರ ಸ್ಯಾರಿ ಹಾಕ್ಕೊತೀನಿ. ರೀಸೆಂಟಾಗಿ ನಮ್ಮ ಅಕ್ಕನ ಮಗಳು ಮದುವೆಗೆ ಹೋಗಿದ್ವಲ್ವ, ಅವಾಗ ಸ್ಯಾರಿ ಹಾಕ್ಕೊಂಡಿದ್ದೆ ಅಷ್ಟೇ. ಅದು ಬಿಟ್ಟರೆ ಇವತ್ತು ಹಾಕ್ಕೊಳ್ತಾ ಇದ್ದೀನಿ. ಏನೋ ಒಂಥರ ಖುಷಿ ಆಯಿತು. ಅಂದರೆ ಸ್ವಲ್ಪ ಸಿಂಪಲಾಗಿರೋ ಸೀರೆನೇ ಉಟ್ಕೊಂಡಿದ್ದೀವಿ, ಜಾಸ್ತಿ ಗ್ರ್ಯಾಂಡಾಗಿರೋ ಸೀರೆನ ಉಟ್ಕೊಳ್ಳಿಲ್ಲ. ಇನ್ನು ರೆಡಿ ಆಗಿಬಿಟ್ಟು ಇನ್ನು ನಮ್ಮ ರೋಜ ಎಲ್ಲ ಮಕ್ಕಳಿಗೆಲ್ಲ ತಲೆ ಬಾಚಿ ಜಡೆ ಹಾಕಿ ಇನ್ನು ರೆಡಿ ಮಾಡಿದ್ರು. ಇನ್ನು ಪೂಜೆ ಕೂಡ ಎಲ್ಲ ಜೋಡಿಸ್ಕೊಂಡಿದ್ವಿ. ನೋಡ್ತಾ ಇರ್ಬೋದು, ಒಂದು ಬೇಷನ್ ತುಂಬ, ಮತ್ತು ಅಗಲವಾಗಿರೋ ಬೇಷನ್ ತುಂಬ ಐಟಮು, ಮತ್ತು ಎರಡು ಚಿಕ್ಕ ಬೇಷನ್ ಐಟಮು, ಅದೆಲ್ಲ ಕೂಡ ಪ್ರತಿಯೊಂದೂ ಇದು ಇಷ್ಟ ಇದೇ ಬೇಕು ಅಂತ ಇರುತ್ತೆ. ಇನ್ನು ಹಾಲು, ತುಪ್ಪ, ಮೊಸರು, ನಿಂಬೆಹಣ್ಣು, ಮತ್ತು ಕಾಯಿ, ಅಗರಬತ್ತಿ, ಅರಿಶಿನ, ಕುಂಕುಮ, ಹೂವು ಮಸ್ತ್ ಇರುತ್ತೆ. ತಂಬಿಟ್ಟು, ಕಲಶ ಅದೆಲ್ಲ ಇರುತ್ತೆ. ಅದೆಲ್ಲ ಹೇಳ್ಬೇಕಂದ್ರೆ ಒಂದು ಬೇರೆ ವ್ಲಾಗೇ ಮಾಡಬೇಕು, ಅಷ್ಟು ಐಟಮ್ ಇರುತ್ತೆ. ಅಷ್ಟು ಐಟಮ್ ಕೂಡ ಎಲ್ಲ ಜೋಡಿಸ್ಕೊಂಡ್ಬಿಟ್ಟು 6:30 ಒಳಗಡೆನೆ ಪೂಜೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರಲ್ವ. ಇನ್ನು ಎಲ್ಲರೂ ಕೂಡ ಬಂದರು. ಏನಂದರೆ ಇನ್ನು ಸ್ವಲ್ಪ ಲೇಟ್ ಆಗಿದ್ರೆ, ಅಂದರೆ ಒಂದು 8:30 9 ಗಂಟೆಯಿಂದ ಪೂಜೆ ಆಗಿದ್ರೆ ಮಸ್ತ್ ಜನ ಬರೋರು ಫ್ರೆಂಡ್ಸ್. ಇನ್ನು ಹಳ್ಳಿ ಕಡೆ ಅಂದ್ರೆ ಗೊತ್ತಲ್ವಾ, ಬರ್ತಾ ಇರ್ತಾರೆ ಜನ ಕರೆದ್ರೆ, ಅಕ್ಕಪಕ್ಕದವರೆಲ್ಲ ಕೂಡ ಬರ್ತಾರೆ, ಮತ್ತು ನಮ್ಗೆ ಗೊತ್ತಿರೋರು ಕೂಡ ಬರ್ತಾರೆ. ಇನ್ನು ಹತ್ರ ಊರಿದ್ರೆ ರಿಲೇಷನ್ಸ್ ಕೂಡ ಕರೆದ್ರು ಕೂಡ ಬರ್ತಾರೆ. ಏನಂದರೆ ಇದು ಇಂಪಾರ್ಟೆಂಟ್ ಪೂಜೆ ಆಗಿರುತ್ತೆ ಭೂಮಿ ಪೂಜೆ ಅನ್ನೋದು, ಅದಕ್ಕಾಗಿ ಎಲ್ಲರೂ ಕೂಡ ಬರ್ತಾ ಇರ್ತಾರೆ. ಬಟ್ ಟೈಮೇ ಸಾಕಾಗಲಿಲ್ಲ ನಮಗೆ. ಇನ್ನು ಬೆಳಗ್ಗೆನೆ ಪೂಜೆ ಇಟ್ಕೊಂಡಿರೋದ್ರಿಂದ ಇನ್ನು ಎಷ್ಟು ಜನ ಬರ್ತಾರೆ ಅಷ್ಟು ಜನನ ಚಿಕ್ಕಮ್ಮ ಸಾಯಂಕಾಲನೇ ಹೋಗಿ ಕರೆದು ಬಂದಿದ್ರು. ಇನ್ನು ಅಷ್ಟು ಜನ ಬಂದಿದ್ರು ಅಷ್ಟೇ. ಅದು ಬಿಟ್ಟರೆ ಇನ್ನು ಮನೇಲಿ ನಾವು ಎಷ್ಟು ಜನ ಇದ್ವು ಅಷ್ಟು ಜನ ಪೂಜೆ ಮಾಡಿದ್ವಿ. ಆದರೂ ಕೂಡ ಜನ ಮುಖ್ಯ ಬರಲ್ಲ ಇಲ್ಲಿ, ನಾವು ಯಾವ ಥರ ಪೂಜೆ ಮಾಡ್ತೀವಿ, ಎಷ್ಟು ನಿಷ್ಠೆಯಿಂದ ಪೂಜೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಬರುತ್ತೆ. ನಿಜವಾಗ್ಲೂ ತುಂಬ ಖುಷಿ ಆಯ್ತಪ್ಪ, ಇಂತಹ ಸಿಚುವೇಶನು ನೆನೆಸ್ಕೊಂಡ್ರೆ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ಲೈಫಲ್ಲಿ ಬೇಗ ಸಕ್ಸಸ್ ಆಗಲಿ, ಚೆನ್ನಾಗಿ ಮುಂದುವರಿಲ್ಲ ಅಂತೇಳ್ಬಿಟ್ಟು.
ಇದು ಮೇನ್ ಆಗಿರೋದು ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಲೈಫ್ ಅನ್ನೋದು. ನಮ್ಮ ಮನೆಯೇ ನಮಗೆ ಇದಾಗಲಿಲ್ಲ ಅಂತಂದರೆ ಇನ್ನು ಎಷ್ಟಿದ್ರೂ ಕೂಡ ಏನೂ ಪ್ರಯೋಜನ ಬರಲ್ಲ. ಎಷ್ಟೋ ಜನ ಹೊಸ ಹೊಸ ಮನೆ ಫ್ರೆಂಡ್ಸ್, ಹೊಸ ಹೊಸ ಮನೆ ಬಿಲ್ಡಿಂಗ್ ಎಲ್ಲ ಕಟ್ಬಿಟ್ಟು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಮನೆದು ಅಂತೇಳ್ಬಿಟ್ಟು ಮನೆಯೇ ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗೋ ಪರಿಸ್ಥಿತಿ ಬಂದುಬಿಡುತ್ತೆ. ಒಂದೊಂದು ಮನೆ ಆಗಿ ಕೂಡ ಆಗಿ ಬರೋದಿಲ್ಲ, ಅಷ್ಟು ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ನಾವು ಎಲ್ಲ ಕೂಡ ನಿಧಾನಕ್ಕೆ ಮಾಡೋ ಪೂಜೆ ಆಗಲಿ ಏನೇ ಆಗಲಿ ಮನೆ ವಿಷಯದಲ್ಲಿ ಮಾತ್ರ ಭಾಳ ಕಟ್ನಿಟ್ಟಾಗಿ ಸ್ವಲ್ಪ ನೀಟಾಗಿ ಪೂಜೆ ಎಲ್ಲ ಮಾಡಿಕೊಂಡು ಚೆನ್ನಾಗಿದ್ದರೆ ಮಾತ್ರ ನಾವು ಸ್ವಲ್ಪ ಏಳಿಗೆ ಆಗೋದು ಆಗುತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಇನ್ನು ನೋಡ್ತಾ ಇರ್ಬೋದು ಇಲ್ಲೆಲ್ಲ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಇನ್ನು ಸುಮಾರು 1 ಅವರ್ ಮೇಲೇ, 1 ಅವರ್ 1.5 ಅವರ್ ಆಯಿತು ಪೂಜೆ ಎಲ್ಲ ಮುಗಿಸೋಷ್ಟೊತ್ತಿಗೆ. ಏನಂದರೆ 6:30ಯಿಂದ ಸ್ಟಾರ್ಟ್ ಮಾಡಿದ್ವಲ್ಲ, 6:30 ಒಳಗೆ ಮುಗಿಸ್ಬೇಕಲ್ವ. ಇನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಇನ್ನು ಪೂಜೆ ಸ್ಟಾರ್ಟ್ ಮಾಡಿ ಮತ್ತು ಪೂಜೆ ಎಲ್ಲ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಒಂದು 7:30 8 ಗಂಟೆ ಹತ್ತತ್ರ ಆಗಿತ್ತು. ಅಷ್ಟು ಟೈಮ್ ಹಿಡಿತು ನಮಗೆ ಪೂಜೆ ಎಲ್ಲ ಆಗಬೇಕಂದ್ರೆ. ಏನಂದರೆ ಕಂಪಲ್ಸರಿ ಹೆಣ್ಮಕ್ಳದೆಲ್ಲ ಪೂಜೆ ಇರುತ್ತೆ, ಇನ್ನು ಹಾಲು ಹಾಕ್ಬೇಕಲ್ಲ, ಹಾಲು ಹಾಕೋದು ಅದೆಲ್ಲ ಕೂಡ. ಇನ್ನು ಬೇಕಾಗಿರೋ ಐಟಮ್ ಎಲ್ಲ ತೊಗೊಂಬಂದು ಅವರೆಲ್ಲ ಗೊತ್ತಿರುತ್ತಲ್ಲ ಏನೇನು ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ಅದೆಲ್ಲ ಸ್ವಲ್ಪ ರೆಡಿ ಮಾಡಿಕೊಂಡ್ರು. ನಮ್ಮ ಮನೆಗೆ ನಾವು ಐಟಮ್ ಎಲ್ಲ ಯೂಸ್ ಮಾಡ್ತೀವಲ್ವ, ಇನ್ನು ಇದು ಏನೇನು ಆಯುಧಗಳು ಬೇಕೋ ಅದೆಲ್ಲ ಕೂಡ ಈ ಕಡೆ ಇಟ್ಬಿಟ್ಟು ಈ ಕಡೆ ಎಲ್ಲ ಪೂಜೆ ಮಾಡಿದ್ರು. ಮತ್ತು ಈ ಕಡೆ ಗುದ್ಲಿ ಎಲ್ಲ ತೊಗೊಂಬಿಟ್ಟು ಸ್ವಲ್ಪ ಮಣ್ಣೆಲ್ಲ ತೆಗೆದು ಆಮೇಲೆ ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಏನೋ ಒಂಥರ ತುಂಬ ಖುಷಿ. ಇನ್ನು ಈ ಕಡೆ ಬಂದ್ಬಿಟ್ಟು ಯಾರ ಹೆಸ್ರ ಮೇಲೆ ಪೂಜೆ ಬಂದಿದೆ ಅಂತ ಕೂಡ ಕೇಳ್ತಾರೆ ಶಾಸ್ತ್ರನ ಹಳ್ಳಿ ಕಡೆ. ಇನ್ನು ನಮ್ಮ ತಂಗಿ ಹೆಸ್ರ ಮೇಲೆ ಬಂದಿತ್ತು, ರಾ ಅಕ್ಷರದ ಮೇಲೆ ಬಂದಿತ್ತು, ಇನ್ನು ರೋಜಾ ಅಂತ ಬಂದಿತ್ತು. ಇನ್ನು ಕಂಪಲ್ಸರಿ ಪೂಜೆ ಎಲ್ಲ ಕೂಡ ಅವಳಿಂದನೇ ಸ್ಟಾರ್ಟ್ ಆಯಿತು. ಪೂಜೆ ಕೂಡ ಎಲ್ಲನೂ ಪ್ರತಿಯೊಂದು ಅವಳೇ ಮಾಡಿದ್ಲು. ಏನೋ ಅದು ನಂಬಿಕೆ ಒಂದು, ಒಬ್ಬೊಬ್ರ ಹೆಸ್ರ ಮೇಲೆ ಬರೋದಿಲ್ಲ, ಒಬ್ಬೊಬ್ರ ಹೆಸ್ರ ಮೇಲೆ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗಾಗಿ ನಮ್ಮ ತಂಗಿನೇ ಸ್ಟಾರ್ಟ್ ಮಾಡಿದ್ಲು. ಹಾಗೆ ನಮ್ಮ ವ್ಯೂವರ್ಸು ಕಮೆಂಟ್ ಮಾಡಿದರು ಮಂಗಳ ಸಿಸ್ಟರ್ ಅಂತ ಹೇಳಿಬಿಟ್ಟು, ಇನ್ನು ರಕ್ಷಾಬಂಧನ ಅಲ್ವಾ, ಅದಕ್ಕೋಸ್ಕರ ಅವರು ಅಣ್ಣಂದಿರಿಗೆ ಮತ್ತು ತಮ್ಮಂದಿರಿಗೆ ನನ್ನ ಕಡೆಯಿಂದ ವಿಶ್ ಮಾಡಿ ಅಂತ ಹೇಳಿಬಿಟ್ಟು. ಇನ್ನು ಅಣ್ಣಂದಿರಾದ ಮಲ್ಲಿಕಾರ್ಜುನ ಮತ್ತು ಮಹಂತೇಶ, ಇನ್ನು ತಮ್ಮಂದಿರು ಮಲ್ಲಿ, ಬಸವರಾಜ್ ಮತ್ತು ಶಿವಕುಮಾರ್, ನಿಮ್ಮೆಲ್ರಿಗೂ ಕೂಡ ವಿಶ್ ಹ್ಯಾಪಿ ರಕ್ಷಾಬಂಧನ. ಆ ದೇವರು ಆಯುಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಸದಾ ಚೆನ್ನಾಗಿ ಕಾಪಾಡಲಿ ನಿಮ್ಮನ್ನ, 100 ವರ್ಷ ಚೆನ್ನಾಗಿ ಬಾಳಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ಅಕ್ಕ ತಮ್ಮ ಅಣ್ಣ ತಂಗಿ ಸಂಬಂಧ ಅಂದರೆ ತುಂಬ ಪವರ್ಫುಲ್ ಸಂಬಂಧ ಅದು, ನಿಜವಾಗ್ಲೂ ತುಂಬ ಸ್ಟ್ರಾಂಗು. ಏನೇ ಹೇಳಿ ಅಕ್ಕ ಆಗಲಿ ತಂಗಿ ಆಗಲಿ ಯಾರು ಕೂಡ ನಮಗೆ ಅಣ್ಣರು ಒಡವೆ ಕೊಡಿಸ್ಲಿಲ್ಲ, ಸೀರೆ ಕೊಡಿಸ್ಲಿಲ್ಲ, ಅದು ಕೊಡಲಿಲ್ಲ ಇದು ಕೊಡಲಿಲ್ಲ ಅಂತ ಯಾವತ್ತೂ ಕೂಡ ಅವ್ರು ಅಷ್ಟೊಂದು ಇದು ಮಾಡ್ಕೊಳ್ಳಲ್ಲ. ಅಟ್ಲೀಸ್ಟ್ ಪ್ರೀತಿ ವಿಶ್ವಾಸ ಒಂದಿದ್ರೆ ಅವ್ರಿಗೆ ತವ್ರ ಮನೆ ಕಡೆಯಿಂದ ಪ್ರೀತಿ ವಿಶ್ವಾಸ ಇದ್ದರೆ ಅದೇ ಅವ್ರಿಗೆ ಒಂದು ದೊಡ್ಡ ಉಡುಗೊರೆ ಅಂತಲೇ ಹೇಳ್ಬೋದು. ಅಷ್ಟು ಇದು ನೀವು ಎಲ್ಲೇ ಇರ್ರಿ, ನೀವು ಎಷ್ಟೇ ದೂರ ಇರಲಿ, ಅಟ್ಲೀಸ್ಟ್ ಅಕ್ಕ ಇದ್ದಾರೆ ತಂಗಿ ಇದ್ದಾರೆ ಅಂತ ಒಂದು ವಾರಕ್ಕೆ 2 ಸತಿ ಫೋನ್ ಮಾಡಿ ಮಾತಾಡಿದ್ರು ಕೂಡ ಅವ್ರು ತುಂಬ ಖುಷಿ ಪಡ್ತಾ ಇರ್ತಾರೆ. ನಮ್ಮ ಅಣ್ಣ ಕಾಲ್ ಮಾಡಿದ್ರೆ, ನನ್ನ ತಮ್ಮ ಕಾಲ್ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಅಷ್ಟೇ ಇವಾಗ ನಡೀತಾ ಇರೋದು. ನಿಜವಾಗ್ಲೂ ಈ ಸಂಬಂಧಗಳನ್ನೋದು ತುಂಬ ಇದು ರೇರ್ ಸಂಬಂಧಗಳು ಅನ್ನೋದು. ಕೆಲವರೆಲ್ಲ ತುಂಬ ಚೆನ್ನಾಗಿರ್ತಾರೆ ಫ್ಯಾಮಿಲಿಯಲ್ಲಿ, ಕೆಲವರಿಗೆ ಪ್ರೀತಿನೇ ಸಿಗೋದಿಲ್ಲ. ಅಣ್ಣ ಪ್ರೀತಿ ಆಗಲಿ ತಮ್ಮನ ಪ್ರೀತಿ ಆಗಲಿ ಸ್ವಲ್ಪ ಕಷ್ಟನೇ ಪಡ್ಕೊಳ್ಳೋದು. ಏನೋ ಫ್ಯಾಮಿಲಿ ಪ್ರಾಬ್ಲಮಿಂದ ಕೂಡ ಕೆಲವರು ಎಷ್ಟೋ ಜನ ದೂರನೇ ಆಗಿರ್ತಾರೆ. ಅದಕ್ಕೋಸ್ಕರ ಯಾರು ಕೂಡ ಆ ಥರ ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ಅಕ್ಕ ಅಣ್ಣಂದಿರಿದ್ದಾರೆ, ತಮ್ಮಂದಿರಿದ್ದಾರೆ, ಇಲ್ಲ ನಮಗೆ ಅಕ್ಕ ತಂಗಿಯರಿದ್ದಾರೆ ಅಂದರೂ ಕೂಡ ಅಟ್ಲೀಸ್ಟ್ ವಾರದಲ್ಲಿ 2 ಸರಿ ಆದರೂ ಫೋನ್ ಮಾಡಿ ಮಾತಾಡ್ಸಿದ್ರು ಕೂಡ ಅವ್ರು ತುಂಬ ಖುಷಿ ಪಡ್ತಾ ಇರ್ತಾರೆ. ನೀವು ಎಲ್ಲೇ ಇರಿ, ನೀವು ದೂರ ಇದ್ರೂ ಹತ್ರ ಇದ್ರೂ ಮಾತಲ್ಲಿ ಒಂದೆರಡು ಮಾತು ಪ್ರೀತಿಯಿಂದ ಮಾತಾಡ್ಸಿದ್ರು ಕೂಡ ಅವ್ರಿಗೆ ಅಷ್ಟೇ ಒಂದೇನೋ ಒಂದು ದೊಡ್ಡ ಗಿಫ್ಟ್ ಕೊಟ್ಟಂಗೆ ಆಗುತ್ತೆ. ಅದು ಹೇಳೋದಕ್ಕೆ ಆಗೋದಿಲ್ಲ ಆ ಫೀಲಿಂಗ್ಸ್. ಯಾಕೆಂದರೆ ನಮಗೆ ಅಣ್ಣರಿದ್ದಾರೆ, ತಮ್ಮಂದ್ರಿದ್ದಾರೆ, ಎಷ್ಟೇ ಜಗಳ ಆಡಿದ್ರು ಎಷ್ಟೇ ಮನಸ್ತಾಪ ಬಂದರೂ ಕೂಡ ಅವು ಕೆಲವೇ ಕೆಲವು ಒಂದು ತಿಂಗಳು ಒಂದು ವರ್ಷ ಅಷ್ಟೇ. ಆಮೇಲೆ ಅದು ಏನಾದರೂ ಅವ್ರಿಗೆ ಏನಾದ್ರು ಸ್ವಲ್ಪ ಪ್ರಾಬ್ಲಮ್ ಆಯ್ತಿಲ್ಲ, ಅವ್ರಿಗೆ ಸ್ವಲ್ಪ ದುಃಖದಲ್ಲಿದ್ದಾರೆ ಅಂದರೂ ಕೂಡ ಆಗಲೇ ನಮ್ಮ ಮನಸ್ಸುಗಳೇ ತಡೆಯೋದಿಲ್ಲ ಅಷ್ಟು ಇದು ಅಂತಲೇ ಹೇಳ್ಬೋದು. ಒಟ್ಟು ಖುಷಿಯಾಗಿರಿ, ಯಾರ ಹತ್ರನೂ ಜಾಸ್ತಿ ಇದು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಂಬಂಧಗಳು ಅನ್ನೋದು ಆ ಕ್ಷಣಿಕ ಸ್ವಲ್ಪ ಮನಸ್ತಾಪಗಳು ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಆಮೇಲೆ ಎಲ್ಲ ಕೂಡ ಸರಿ ಹೋಗುತ್ತೆ. ಎಲ್ಲ ಕೂಡ ನಮ್ಮ ಮನಸ್ಥಿತಿ ಪ್ರಕಾರನೇ ಹೋಗ್ತಾ ಇರುತ್ತೆ. ನಾವು ಯಾವ ಥರ ಇರ್ತೀವೋ ಆ ಥರ ಹೋಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಇನ್ನು ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಏನೇನು ಬೇಕೋ ಐಟಮ್ ಎಲ್ಲ ಇಟ್ಬಿಟ್ಟು ಇನ್ನು ಪೂಜೆ ಆಯಿತು. ಇನ್ನು ಈ ಕಡೆ ನನ್ನ ತಂಗಿ ಪೂಜೆ ಮಾಡಿದ್ಲು. ಇವಾಗ ನಾನು ಕೂಡ ಅಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ತುಂಬ ಲೆಂತಿ ಆಯ್ತು ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ವಿಡಿಯೋ ಎಲ್ಲ ಇದು ಮಾಡಲಿಲ್ಲ, ಫುಲ್ಲು ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದೆಲ್ಲ ಕೂಡ ವಿಡಿಯೋ ಮಾಡಿದರೆ ಅದೇ ಒಂದು 1 hour 1.5 hour full ಇರ್ತಾಯಿತ್ತು. ತುಂಬ ಜನ ಪೂಜೆ ಮಾಡೋದೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ನಮ್ಮ ಫ್ಯಾಮಿಲಿದು ಎಷ್ಟು ಜನ ಇರ್ತೀವೋ ಅಷ್ಟು ಮಾತ್ರ ನಾನು ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಬೇಕಾದ್ರೆ ನೆಕ್ಸ್ಟು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ನಾವು ಪೂಜೆ ಎಲ್ಲ ಆದಮೇಲೆ ಮತ್ತೆ ಎಷ್ಟು ಏನೇನು ಕೆಲಸ ಮಾಡಿದ್ವಿ ಅನ್ನೋದು ಕೂಡ ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಸದ್ಯಕ್ಕೆ ಇವಾಗ ಇದು ಭೂಮಿ ಪೂಜೆ ಮಾಡ್ತಿದ್ದೀವಲ್ವ, ಅದೊಂದೇ ಇದು ಮಾಡ್ತಾಯಿದ್ದೀವಿ. ಇನ್ನು ಕಂಕಣ ಕೂಡ ಎಲ್ಲ ಕಟ್ಕೊಂಡ್ಬಿಟ್ಟು ಇನ್ನು ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಅವರೆಲ್ಲ ಸ್ವಲ್ಪ ಕಲ್ಲು ಅದೆಲ್ಲ ಇಟ್ಬಿಟ್ಟು ಅದು ಅವ್ರು ಏನೇನು ರೂಲ್ಸ್ ಇರುತ್ತೆ ಅದೆಲ್ಲ ಮಾಡಿ ಮುಗಿಸಿದ್ರು. ಅವ್ರು ಎಲ್ಲ ಆದಮೇಲೆ ಅವ್ರು ಫಸ್ಟು ಪೂಜೆ ಎಲ್ಲ ಮುಗಿಸಿದ್ಮೇಲೆ ಮತ್ತು ನಾವೆಲ್ಲ ಮನೆ ಅವರೆಲ್ಲ ಪೂಜೆ ಮಾಡಿ ಇದು ಮಾಡ್ತಾಯಿದ್ದೀವಿ. ತುಂಬ ಖುಷಿ ಆಯ್ತಪ್ಪ ಈ ಸಿಚುವೇಶನ್ ಅಂತೂ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಮತ್ತೆ ಇದು ಇಲ್ಲಿಂದ ಮತ್ತೆ ಜೀವನ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಏನಿಲ್ಲ ಅಂದರೂ ಕೂಡ ದುಡ್ಡು ಜೋಡಿಸ್ಲೇಬೇಕು, ತುಂಬ ಕಷ್ಟ. ಮನೆ ಕಟ್ಟೋದಂತೂ ಅಷ್ಟು ಸುಲಭ ಅಲ್ಲ. ಏನೋ ಕಟ್ಬಿಡೋಣ ಅಂತೇಳ್ಬಿಟ್ಟು ಹೆಂಗೋ ಸ್ವಲ್ಪ ದೊಡ್ಡ ಮನ್ಸು ಮಾಡಿಬಿಟ್ಟು ದೇವ್ರ ಮೇಲೆ ಭಾರ ಹಾಕಿ ಸ್ಟಾರ್ಟ್ ಮಾಡ್ತೀವಿ. ಬಟ್ ಅದು ಮುಗಿಯೋಷ್ಟ್ರೊಳಗೆ ಏನೇನಾಗಿರುತ್ತೆ ಲೈಫಲ್ಲಿ ಅನ್ನೋದು ಕೂಡ ಗೊತ್ತಿರಲ್ಲ ಅಷ್ಟು ಇದು. ಬಟ್ ಆ ಥರ ಏನೂ ಆಗೋದು ಬೇಡ ಅಂತೇಳ್ಬಿಟ್ಟು ನಾನು ಮನಸ್ಪೂರ್ವಕವಾಗಿ ಕೇಳಿಕೊಂಡೆ. ಯಾಕೆಂದರೆ ಕಷ್ಟಪಟ್ಟು ದುಡಿತಾ ಇದ್ದಾನೆ ನನ್ನ ತಮ್ಮ ಒಬ್ಬನೇ ದುಡಿತಾ ಇರೋದು. ಅವ್ನು ದುಡಿದ್ಬಿಟ್ಟು ಇವಾಗ ಮನೆ ಕಟ್ಸೋಕೆ ಸ್ಟಾರ್ಟ್ ಮಾಡಿದ್ದಾನೆ. ಅಮ್ಮಮ್ಮ ಅಂದ್ರೆ ಗೌರ್ಮೆಂಟಿಂದ ಎಷ್ಟು ಕೊಡ್ತಾರೆ ಹೇಳಿ, 2 ಲಕ್ಷ ಲೋನ್ ಅಂದರೂ ಕೂಡ ಅದು ನಮ್ಮ ಕೈಗೆ ಸೇರೋಷ್ಟೊತ್ತಿಗೆ ಅದು ಎಷ್ಟಾಗಿರುತ್ತೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಬಟ್ ಇವಾಗ ಒಂದು ಬಿಲ್ ಹಾಕ್ಬೇಕಂದ್ರೆ ಇದು ಬೇಸ್ಮಟ್ಟ ಎಲ್ಲ ಹಾಕ್ಬಿಟ್ಟು ಮತ್ತೆ ಫೋಟೋ ಎಲ್ಲ ಕಳಿಸಿ ಮತ್ತೆ ಅವ್ರ ಬಿಲ್ ಕೊಡೋವರೆಗೂ ನಾವು ವೇಟ್ ಮಾಡಬೇಕಾಗುತ್ತೆ. ತುಂಬ ಟೈಮ್ ತೊಗೊಳುತ್ತೆ ಮನೆ ಕಟ್ಟಬೇಕಂತಂದರೆ, ತಮಾಷೆ ಮಾತಲ್ಲ. ಆದರೂ ಕೂಡ ಈ ಸಿಚುವೇಶನ್ ಇರುತ್ತಲ್ಲ ತುಂಬ ಇದು, 1 ವರ್ಷ 2 ವರ್ಷ ಆದರೂ ಕೂಡ ಏನು ಮನೆಯಲ್ಲಿ ಆಗೋವರೆಗೂ ಕಷ್ಟಪಡ್ತಾ ಇರಬೇಕು. ಇದಕ್ಕೆ ಬಂಡವಾಳ ಮತ್ತು ದುಡ್ಡು ಹಾಕ್ತಾನೆ ಇರಬೇಕು. ಅಲ್ಲಿವರೆಗೂ ಮನಸ್ಸಲ್ಲಿ ನೆಮ್ಮದಿ ಅನ್ನೋದು ಕೂಡ ಇರೋದಿಲ್ಲ ಈ ಥರ ಸ್ವಲ್ಪ ಮನೆಯೆಲ್ಲ ಕಟ್ಟೋಕೆ ಸ್ಟಾರ್ಟ್ ಮಾಡಿದ್ರೆ. ಬಟ್ ಏನು ಮಾಡೋದಕ್ಕೆ ಆಗೋಲ್ಲ, ಎಲ್ಲ ಕೂಡ ಇದು ಮಾಡಿಕೊಂಡು ಮುನ್ನುಗ್ಬೇಕಂತ ಹೇಳ್ತಾ ಇರ್ತಾರಲ್ವ, ಅಷ್ಟೇ. ನನ್ನ ತಮ್ಮಂತೂ ಇವಾಗ ಇಂಥ ಟೈಮಲ್ಲಿ ತುಂಬ ಸ್ಟ್ರಾಂಗ್ ಇರಬೇಕು. ಮತ್ತು ಅವ್ರಿಗೆ ಒಂದು ಸ್ವಲ್ಪ ಸಪೋರ್ಟ್ ಅನ್ನೋದು ಬೇಕು. ಸಪೋರ್ಟ್ ಅನ್ನೋದಿದ್ರೆ ಕೂಡ ತುಂಬ ಇದು, ಸಪೋರ್ಟ್ ಇಲ್ಲ ಎಲ್ಲ ಕೂಡ ಒಬ್ಬರೇ ನಿಭಾಯಿಸ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಅದೇ ನಮಗೆ ಒಂಥರ ಬೇಜಾರು. ಇನ್ನು ನಾವೇನಾದ್ರು ಸಹಾಯ ಎಲ್ಪ್ ಮಾಡೋಣ ಅಂದರೂ ಕೂಡ ನಮ್ಮದು ಸ್ವಲ್ಪ ಏನೂ ಇದು ಮಾಡಲ್ಲ, ಮಾಡೋಕ್ಕಾಗೋದಿಲ್ಲ. ಇನ್ನು ದುಡಿಮೆ ಇಲ್ಲ, ಇನ್ನು ಇರುತ್ತಲ್ಲ ಮನೆಯಲ್ಲಿ ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ತುಂಬ ಕಷ್ಟನೇ. ಈಗಿನ ಪರಿಸ್ಥಿತಿಯಲ್ಲಂತೂ ಜೀವನ ಮಾಡೋದೇ ಕಷ್ಟ ಆಗಿರುತ್ತೆ. ಅದಕ್ಕೋಸ್ಕರ ಹೆಂಗೆ ಸ್ವಲ್ಪ ಕಷ್ಟಪಟ್ಟು ದುಡಿದು ಕಟ್ಟಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ದೇವ್ರ ಹತ್ರ ಬೇಡ್ಕೊಳ್ತೀವಿ. ಅವ್ನಿಗೆ ದುಡಿಯೋ ಶಕ್ತಿ ಕೊಡಲಿ, ಹಾಗೇನೆ ಧೈರ್ಯ ಕೊಡಲಿ. ಮೇನಾಗಿ ಧೈರ್ಯ ಬೇಕು. ಅಯ್ಯೋ ಅದಾಗಲಿಲ್ಲ ಇದಾಗಲಿಲ್ಲ ಅಂತ ಒಂದು ಸ್ವಲ್ಪ ಮನಸ್ಸು ಇದು ಮಾಡ್ಕೊಂಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಇನ್ನು ಪ್ರತಿಯೊಬ್ಬರು ಕೂಡ ಎಲ್ಲ ಕೂಡ ಪೂಜೆ ಮಾಡಿ ಇನ್ನು ಹಾಲು ತುಪ್ಪ ಎಲ್ಲ ಬಿಟ್ಟು ಇನ್ನು ಬಂದಿರೋರಿಗೆಲ್ಲ ಕೂಡ ಸ್ವಲ್ಪ ಎಲೆ ಅಡಿಕೆ ಮತ್ತು ತಂಬಿಟ್ಟು ಹೂವು ಅರಿಶಿನ ಕುಂಕುಮ ಎಲ್ಲ ಕೂಡ ಕೊಟ್ಬಿಟ್ಟು ಇನ್ನು ಬ್ಲೌಸ್ ಪೀಸ್ ಎಲ್ಲ ಇಟ್ಟಿದ್ವಿ, ಅದು ಪೂಜೆಗೆಲ್ಲ ಇಟ್ಟಿದ್ರು, ಅದೆಲ್ಲ ಸ್ವಲ್ಪ ಕೊಟ್ಬಿಟ್ಟು ಇನ್ನು ಊಟಕ್ಕೆ ಹಾಕ್ಕೊಡ್ಬೇಕಲ್ಲ, ಇನ್ನು ಊಟ ಮಾಡೋರಿಗೆ ಊಟ ಮಾಡೋಕೆ ಹೋಗಿದ್ರು. ಆ ಥರ ಎಲ್ಲ ಇರುತ್ತೆ ಹಳ್ಳಿ ಕಡೆ ಭೂಮಿ ಪೂಜೆ ಅಂದರೆ ಇದೇ ಥರನೇ ಇರುತ್ತೆ. ಇನ್ನು ಲಾಸ್ಟಲ್ಲಿ ಚಿಕ್ಕಪ್ಪ, ಇವರೇ ನಮ್ಮ ಚಿಕ್ಕಪ್ಪ. ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.